ಸಂಜೆ ಆದ ಕೂಡ ದೀಪ ಹಚ್ಚಿದ್ಕೊಂಡು ಎಲ್ಲರೂ ಊರಾಗಿನ ಮಂದಿ ಎಲ್ಲ ಕೂತ್ಕೊಂಡು ಹಾಡು ಕೇಳ್ತಿದ್ರು ಪ್ರತಿನಿತ್ಯಲೂ. ರಾಜ ಸಂಜೆ ವಾಕಿಗೆ ಹೋಗ್ತಿದ್ದ. ಯಾಕೆ ಮಂದಿ ಸೇರ್ತಾರೆ ಇಲ್ಲಿ, ಯಾಕೆ ಭಾಳ ಜನ ಸೇರ್ತೀರಿ? ಇಲ್ಲ ಮಹಾರಾಜ, ಇಲ್ಲಿ ಒಬ್ಬ ಮಹಾಸಂತ ಭಾಳ ಚಂದ ಹಾಡ್ತಾನ,
ನನಗೆ ಬರಂಗಿಲ್ಲ, ಎಲ್ಲಿ ಹೋಗಿಲ್ಲ ಅಂತ. ಹಾಗಾದ್ರೆ ನಾ ಬರ್ತೀನಿ, ಬರ್ರಿ. ಯಾವ ಟೈಮ್ ಬರಬೇಕು? ಈ ಟೈಮ್ ಬಂದ್ರೆ ಮಾತ್ರ ನೀವು ಕೇಳ್ಬೋದು. ಆ ಟೈಮಿಗೆ ರಾಜ ವೇಷ ಬದಲಿ ಮಾಡ್ಕೊಂಡು ಬಂದ ಅಲ್ಲಿ. ಈ ಮನುಷ್ಯ ಬಂದ, ಅಂಗಳದ ಮುಂದೆಲ್ಲ ಕಸ ಹೊಡೆದ, ದೀಪ ಹಚ್ಚಿದ, ಭಗವಂತನ ನಮಸ್ಕಾರ ಮಾಡಿದ, ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಹಾಡ್ಕೋತ ಹಾಡ್ಕೋತ ನಮ್ಮ ಮರೆತು ಬಿಟ್ಟ. ಎಲ್ಲರೂ ಕಂಡೊಳಗೆ ಆನಂದ ಸುಲಿಕ್ಕೆ ಪ್ರಾರಂಭ ಆಗಿತ್ತು. ರಾಜ ಕೇಳಿ ಕೇಳಿ ಅಮ್ಮ ಅಂದ, ಏನು ಸುಂದರವಾಗಿ ಹಾಡ್ತಾನೆ ಈತ, ಇಂಥವ್ರು ನಮ್ಮ ಊರಾಗ ಇದ್ರೆ ಭಾಳ ಗೌರವ, ಭಾಳ ದೊಡ್ಡ ಗೌರವ ಬರ್ತದೆ ನನಗೆ, ಏನು ನನ್ನ ಅರಮನೆಗೆ ಇಟ್ಕೋಬೇಕು ಅಂದ. ಹಾಡು ಮುಗಿದ ಮೇಲೆ ಅವನು ಕೇಳ್ತಾನ, ಅಪ್ಪ ನೀನಾರು? ನಾನೊಬ್ಬ ಭಿಕ್ಷುಕ ಅಂದ. ನಾನು ಭಿಕ್ಷುಕ, ನೀನು ಇಷ್ಟೆಲ್ಲ ತನ್ಮೇನಾಗಿ ನೀ ಪರಮಾತ್ಮ ಕೊಟ್ಟು ಹಾಡ್ತೀಯಲ್ಲ, ಯಾಕೆ ಹಾಡ್ತಿ, ಏನು ಬೇಕಾಗಿತ್ತು ನಿನಗೆ ಅಂದ. ನನಗೇನೂ ಬೇಕಾಗಿಲ್ಲ ಅಂದ. ಏನು ಬೇಕಾಗಿಲ್ಲ? ನಿನ್ನ ಕೆಲಸ ಏನು? ಏನೂ ಇಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಸ್ವಚ್ಛ ಕಸ ಹೊಡಿತೀನಿ, ಸ್ನಾನ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಕಂತೆ ಭಿಕ್ಷಾ ಮಾಡ್ತೀನಿ, ಕಂತೆ ಭಿಕ್ಷೆ ಬಂದಿದ್ದನ್ನು ಮಂದಿಗೆಲ್ಲ ಊಟ ಮಾಡಿಸ್ತೀನಿ, ಆಗ ನಾ ಊಟ ಮಾಡಿ ವಿಶ್ರಾಂತಿ ತಗೋತೀನಿ. ನೀನು ನೋಡಿ ಎಷ್ಟು ಸಂತೋಷ ಆಗ್ತದೆ, ನಮ್ಮ ಊರಿನ ಕೋಗಿಲೆ ಇದ್ದಂಗದಿ, ನನ್ನ ಅರಮನೆಗೆ ಬಂದು ದೊಡ್ಡ ಅರಮನೆ ಕಟ್ಟಿಸ್ಕೊಡ್ತೀನಿ ಅಂದ. ನಿನಗೆ ಬೇಕಾದಷ್ಟು ಸಂಪತ್ತು ಕೊಡ್ತೀನಿ ಬಾಲ. ಸಂಪತ್ತು ಬೇಡ, ಐಶ್ವರ್ಯ ಬೇಕಾಗಿಲ್ಲ ನನಗೆ, ಪರಮಾತ್ಮ ಒಲಿಮೆ ಅಷ್ಟೇ ಸಾಕು. ಹಾಗಾದ್ರೆ ನಿನಗೆ ಏನು ಬೇಕು, ಪರಮಾತ್ಮ ಏನು ಕೇಳ್ಕೊಳ್ತೀಯ ಅಂತ ಒಂದು ಮಾತು ಹೇಳ್ತಾನ ಮನುಷ್ಯ. ಯಾರು? ಆ ಕಲಾವಿದ ಹಾಡ್ತಾ ಹೇಳ್ತಾನ, ಏನಿಲ್ಲ, ಪರಮಾತ್ಮನ ಏನು ಬೇಡ್ಕೊಳ್ಳಂಗಿಲ್ಲ, ಒಂದು ಪ್ರಾರ್ಥನಾ ನಂದದ. ಏನು? ಪರಮಾತ್ಮ ಇಷ್ಟೆಲ್ಲ ಜಗತ್ತಿಗೆ ಅನ್ನ ಕೊಟ್ಟಿ, ಮಳಿ ಕೊಟ್ಟಿ, ಬೆಳೆ ಕೊಟ್ಟಿ, ಸಂಪತ್ತು ಕೊಟ್ಟಿ, ಅರಮನೆಯಂಥ ವೈಭವ ಕೊಟ್ಟಿ, ಆಮೇಲೆ ನಾನು ನಿನಗೇನು ಕೊಡಬಲ್ಲೆ? ಕೊಡವ ನೀನು, ತಗೊಳವ ನೀವು, ಮನುಷ್ಯರು ನಾವೇನು ಕೊಡ್ಲಿಕ್ಕೆ ಸಾಧ್ಯದ ನಿಮಗ? ದೇವ್ರ ಏನು ಕೊಡೋದದ? ನಾವು ದೇವ್ರ ಏನು ಕೊಡಕ್ ಸಾಧ್ಯ ಐತೇನು? ಏನು ಕೊಡ್ತೀವಿ ನಾವು? ಪತ್ರಿ ಏರಿಸ್ತೀವಿ, ಪತ್ರಿ ಯಾರ್ದು? ಪರಮಾತ್ಮ ಸೃಷ್ಟಿ ಮಾಡಿದ್ದು. ನೀರು ಕೊಡ್ತೀವಿ, ನೀರು ಯಾರ್ದು? ಪರಮಾತ್ಮ ಕೊಟ್ಟಿದ್ದು. ಹಾಲು ಎರಿತೀವಿ, ಹಾಲು ಯಾರ್ದು? ಪರಮಾತ್ಮ ಕೊಟ್ಟಿದ್ದು. ನಾವೆಲ್ಲ ಅವ ಕೊಟ್ಟಿದ್ದಲ್ಲಿ ಸ್ವೀಕಾರ ಅವ್ನು ಕೊಡ್ತೀವಿ, ನಾವ್ಯಾವ ದೊಡ್ಡರಾಕಿವಿ? ಬೆಳ್ಳಿ ಕೊಡೋರ್ದಾರ, ಬಂಗಾರ ಕೊಡೋರ್ದಾರ, ಬಂಗಾರ ಬೆಳ್ಳಿ ಯಾರ್ದು? ಭೂಮಿಯಾಗ ಅವ ಇಟ್ಟು ಕಳ್ಸ್ಯಾನ, ಅವಂದೆಲ್ಲ ವಸ್ತು ಅವನ್ ನಾವು ಕೊಟ್ಬಿಟ್ಟು ದೊಡ್ಡರಾಗ್ಲಿಲ್ಲಪ್ಪ. ನಾನು ಅವನ ಪ್ರಾರ್ಥನೆ ಏನು ಮಾಡ್ತೀನಿ ಅಂದ್ರೆ, ಪರಮಾತ್ಮ ಎಲ್ಲವನ್ನು ಕೊಟ್ಟು ನಾನು ನಿನಗೆ ಏನು ಕೊಡಕ್ ಬರೋದಿಲ್ಲ, ಆದ್ರೆ ನನ್ನ ಪ್ರಾರ್ಥನಾದಾಗ ಹಿಂಗದ, ನಿನ್ನ ಕೃತಜ್ಞತೆ ಅರ್ಪಿಸ್ತೀನಿ ನಾನು ಅಂದ. ಏನು ಕೃತಜ್ಞತೆ ಅಂತಂದ್ರೆ, ಪರಮಾತ್ಮ ನಿಮ್ಗೆಲ್ಲ ಇಷ್ಟು ಚಂದಾಗಿ ಬೆಳಿ ಕೊಟ್ಟು, ಉಣ್ಣಕ್ಕೆ ಧಾನ್ಯಗಳನ್ನ ಕೊಟ್ಟು, ಮಳಿ ಬೆಳೆ ಕೊಟ್ಟು, ಆಶ್ರಯ ಕೊಟ್ಟು, ಮಣ್ಣು ಕೊಟ್ಟು, ಎಲ್ಲ ಕೊಟ್ಟು ಸುಖವಾಗಿ ಅದೀವಿ. ಇದಕ್ಕಿಂತ ನಮಗೇನು ಬೇಕಾಗಿದ್ದಪ್ಪ? ನಿನ್ನ ಆಶೀರ್ವಾದ ಕೊಟ್ಟಿದ್ದಕ್ಕೆ ನಮ್ದೇನಪ್ಪ ಭಾಳ ಕೃತಜ್ಞತೆನಾಗಿ ನನಗೆ ನಾನು ಭಕ್ತಿಯನ್ನು ಅರ್ಪಿಸುವಂತ ಯಾವಪ್ಪ ಹಾಡು ಅರ್ಪಿಸ್ತೀನಿ ಅಂದ. ಇದಕ್ಕೇನಂತಾರ? ನಿರ್ಮಲವಾದ ಮನಸ್ಸು, ನಿಜವಾದ ಭಕ್ತಿ ಅಂತ. ಇದನ್ನ ನಾವು ಕೇಳಬೇಕು ಆಗಿತ್ತಪ್ಪ ಅಂದ್ರೆ ಸುರೇಶ ಜೋಶಿಯಲ್ಲಿ ಮಾತ್ರ ಕೇಳಲಿಕ್ಕೆ ಸಾಧ್ಯ. ವಿಚಾರ ಮಾಡಬೇಕು. ಅವರು ಕಟ್ಟಾ ಬ್ರಾಹ್ಮಣರು, ಕಟ್ಟಾ ಬ್ರಾಹ್ಮಣರವರು. ನಾನು ಬಂದಾಗ ಸಣ್ಣ ಹುಡುಗ ಇದ್ದ ಈ ಊರಿಗೆ, ಭಾಳ ಸಣ್ಣವ. ನಮ್ಮ ಕುರುಬ ಕರೆಪ್ಪ ಅಂತಿದ್ದ, ಕರೆಪ್ಪ ಹೋಗಿ ಕುರ ಕರೆಪ್ಪ ಕೊಟ್ಟಲಿ ಕರೆಪ್ಪ ಇದ್ದ ನಮ್ಮ ಶಿಷ್ಯ ಅವ, ನನ್ನ ಜೊತೆಗೆ ಇದ್ದ ಯಾವಾಗ ಅವನ ಜೊತೆಗೆ ಹೋಗ್ತಿದ್ದ. ಅವಾಗ ಸಣ್ಣ ಹುಡುಗ ಹೋಗಿ ಹೋಗಿ ಕುಂಡಿರ್ತಿದ್ದ. ಅವರೆಲ್ಲ ಬೈತಿದ್ರು, ತಂದೆ ತಾಯಿಗಳೇ ಅಲ್ಲಿ ಹೋಗ್ತೀನಿ ಹೋಗ್ಬಾರ್ದಲ್ಲ ಅಂತ ಬೈತಿದ್ರು. ಈ ಹುಡುಗ ಮುದ್ದಾಮ್ ಹೋಗ್ತಿದ್ದ. ಅವನಿಗೆ ಹಾಡು ಕೇಳಬೇಕು ಆಸೆ, ಕೇಳ್ಕೋತ ಕೇಳ್ಕೋತ ಕುಂತೀವ. ಮೊದಲ ಎಲ್ಲರೂ ಬೈತಾರೆ, ನೀವು ಬ್ರಾಹ್ಮಣ ಹುಡುಗ ಬರೋ ಹೋಗು ಅನ್ನಗಂದ್ರು. ಈ ಹುಡುಗ ಮುದ್ದಾಮ್ ಕುಂಡಿರ್ತಿತ್ತಲ್ಲಿ. ಹಂಗೆ ಕಲ್ತ ಕಲ್ತ ಹಾಡಕ್ ಚಾಲು ಮಾಡ್ದ. ಏ ಹಾಡು ಅನ್ಕೊಂಡು ಕುಂತಿರ್ತಾರೆ ಅಣ್ಣಗಳು, ಏ ಹಾಡ್ತಮ್ಮ ಸುರೇಶ್ ಹಾಡು ಹಾಡ್ತಿದ್ವು. ಬ್ಯಾಡ ಅನ್ನುವ ಒಂದು ಮಂದಿ, ಬೇಕ ಅನ್ನೋ ಒಂದು ಮಂದಿ ಆಯ್ತು. ಎಷ್ಟೋ ಮಂದಿ ಇದಕ್ಕೆ ಬ್ಯಾಡ ಅನ್ನೋರು ಬಹಳ ಆದ್ರು. ಜೋಶಿಯವರಂದ್ರು, ಇದು ನಾವು ಚಾಲೆಂಜ್ ತಗೋಬೇಕು ಅಂದ್ರು. ಇಷ್ಟು ಚಂದ ಕಲಿತ ಹಾಡು ಆ ಸಣ್ಣ ವಯಸ್ಸಿನಾಗ ಎಳೆ ಕಂಠ ಬಹಳ ಸುಂದರ ಹಾಡ್ತಿದ್ದ. ಅವಾಗ ಜನರು ಮೆಚ್ಕೊಂಡು ಪ್ರಾರಂಭ ಮಾಡಿದರು. ಇವನು ಎಷ್ಟೋ ಮಂದಿ ದೂಷಣೆ ಮಾಡಿದರು, ನಿನ್ಗೆ ಯಾಕೆ ಬೇಕು, ನೀನು ಬ್ರಾಹ್ಮಣ ಅಂತಂದರು. ವಿಚಾರ ಮಾಡಲಿಲ್ಲ. ಅವನ ತಲೆಯೊಳಗೆ ಏನು ಬಂತು ಅಂದ್ರೆ, ಆ ದೇವರು ಬೇರೆ, ಈ ದೇವರು ಬೇರೆ, ಅವ ದೊಡ್ಡವ ಸಣ್ಣವ ಭಾವನೆ ತಪ್ಪು ಅನ್ನೋ ಭಾವನೆ ಯಾವ ಮೂಡುತ್ತೋ ಅವ ಬಿಟ್ಟೆ ಬಿಟ್ಟ. ಇದು ಮನುಷ್ಯನಲ್ಲಿರುವಂಥ ಧರ್ಮ. ಧರ್ಮ ಅಂದ್ರೆ ಏನು? ದೇವರಲ್ಲ, ಮನುಷ್ಯತ್ವ ಇರೋದು ದೇವರು. ಮಾನವರಾಗಿರುವುದೇ ದೇವರು ಹೊರತಾಗಿ ಆ ದೇವ್ರು ದೊಡ್ಡದು, ಈ ದೇವ್ರು ಸಣ್ಣದು, ಇವ ದೊಡ್ಡವ, ಅವ ಕರ್ರಗ, ಇವ ಬೆಳ್ಳಗ, ನಮ್ಮ ಭಾವನೆಯಲ್ಲಿ ಐತೆ ಅದು. ಪರಮಾತ್ಮ ಏನ್ ಬೇಕಾಗಿಲ್ಲ, ನಿರ್ಮಲವಾದ ಮನಸ್ಸು ಬೇಕು ಆತನ. ಪರಮಾತ್ಮ ಏನ್ ಬೇಕು ಅಂತಂದ್ರ ನಮ್ಮ ಹಾಡು, ನನ್ನ ಸೌಂದರ್ಯ, ನನ್ನ ಬಂಗಾರ ಬೆಳಿಬೇಕಾಗಿಲ್ಲ, ಹೃದಯವಂತಿಕೆ ಬೇಕಾಗ್ತದೆ. ಅವನ ಹಾಡಿನಾಗ ಏನಿತ್ತು ಅಂದ್ರ ಭಕ್ತಿ ಭಾವ ಹರಿತಿತ್ತು, ಭಕ್ತಿಯ ಗಂಗೆ ಹರಿತಿತ್ತು, ಮಾಧುರ್ಯದೊಂದಿಗೆ ಭಕ್ತಿ ಗಂಗೆ ಹರಿತಿತ್ತಲ್ಲ, ಅದು ಪರಮಾತ್ಮ ಬೇಕಾತು. ಪರಮಾತ್ಮ ಬೇಕಾತು ಅಂದ್ರೆ ಜಗತ್ತಲ್ಲೂ ಅವನ ಸ್ವಾಗತ ಮಾಡ್ತು, ಜಗತ್ತೆಲ್ಲ ಸ್ವೀಕಾರ ಮಾಡ್ತು. ಜನರು ಸ್ವಲ್ಪ ನಿಂದೆ ಆಡಿದ್ರು ಅಂಜಲಿಲ್ಲ, ಎಷ್ಟು ಮಂದಿ ಅಪವಾದ ಕೊಟ್ಟರು ಅಂಜಲಿಲ್ಲ. ಇವತ್ತು ಏನಾಯ್ತು? ಜಗತ್ತೇ ಮೆಚ್ಚುವಂತ ಮಗನಾಗ್ಬಿಟ್ಟಂದ್ರೆ ಇದಕ್ಕಿಂತ ದೊಡ್ಡದು ಯಾರು ಬೇಕಾಗಿಲ್ಲ.
ಜಗತ್ತು ಮೆಚ್ಚುವಂತ ಒಬ್ಬ ಮಗ ಆಗ್ಯಾನ ಅಂದ್ಮೇಲೆ ಏನ್ ಬೇಕು? ಅದು ಕೀರ್ತಿ ಯಾರಿಗೆ? ಅವ್ರ ಧರ್ಮಕ್ಕಲ್ಲ, ನಿಡೋಣಿ ಗ್ರಾಮಕ್ಕೆ ಬಂತು, ವಿಜಯಪುರ ಜಿಲ್ಲಾಕ್ ಬಂತು ಅದನ್ನ ಹೇಳ್ರಿ. ಎಲ್ಲಿ ಹೋದಾಗ ವಿಜಯಪುರ ಜಿಲ್ಲಾದಾಗ ನಿಡೋಣಿ ಊರು ಅನ್ನೋದು ಎಲ್ಲಿ ಪ್ರಚಾರ ಆಯ್ತು ಅಂದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ರಿ, ಎಲ್ಲಿ ಬೇಕಾದಲ್ಲಿ ಹೋದ್ರು ಕೂಡ ಸುರೇಶ್ ಜೋಶಿ ಅಂದ್ರೆ ಸಾಕು, ಸುರೇಶ್ ಜೋಶಿ ಸಾಕರು. ಇವನ ಅಂದ್ರೆ ನಿಡೋಣಿ ಅನ್ನೋ ಊರು ಪ್ರಚಾರ ಮಾಡಿದಂಥವ್ರು ಎಲ್ಲ ಭಾಗದಲ್ಲಿ ಸುರೇಶ ಜೋಶಿ ತಪ್ಪಾಗೋದಿಲ್ಲ. ಅಂತ ಪ್ರಸಿದ್ಧ ಕಲಾವಿದ ನಮ್ಮ ಊರಾವ ಅಂದ್ರೆ ಎಷ್ಟು ಹೆಮ್ಮೆ ಪಡ್ತೀವಿ ನಾವೆಲ್ಲ. ಸುರೇಶ ಜೋಶಿ ಬಂದ್ರೆ ಎಲ್ಲ ಖುಷಿ ಆಗ್ತದೆ ನಮ್ಗಂತ ಈಗಂತೂ. ಅದಕ್ಕೆ ಅವನು ಈಟಿದ್ದಾಗ ಒಡನಾಟ ನಮಗೆ ಯಾವಾಗಲೂ ನಮ್ಮ ಜೊತೆಗೆ ಇದ್ದಂಥ ಮನುಷ್ಯ ಇವತ್ತು ಹೆಂಗಾಗ್ಯಾನಪ್ಪ, ಇಂಥದ್ದು ಊರಂತಿಲ್ಲ, ಇಂಥ ಕಾಲ ಅಂತಿಲ್ಲ. ಇವತ್ತು ಚಾಲೆಂಜ್ ಹಾಡು ಹಾಡಬೇಕಾದ್ರೆ ಅವನ ಬೇಕು. ಇರಬಾರ್ದು ಹಾಡ್ತಿರ್ತಾರಲ್ಲ, ವಾದ ವಿವಾದ ಮಾಡ್ತಿರ್ತಾರಲ್ಲ, ಅವನು ಕೇಳಬೇಕು. ಆ ಪುಣ್ಯಾತ್ಮ 70 ವರ್ಷ ನನ್ನವರೆಗೆ ಮನುಷ್ಯ ಆತ, ಅವನ ಕಂಠ ಹ್ಯಾಂಗೈತೆ ಹಂಗೈತಿ. ಒಂದಿಷ್ಟು ನಾವು ಜೋರ ಹಾಡಿದ ಕಂಠ ಹೋಗ್ಬಿಡುತ್ತೆ ನಮ್ಮದು. ಹಾಗಲ್ಲ, ಕಂಠನೂ ಇರಬೇಕು, ಕಂಠ ತ್ರಾಣ ಇರ್ಬೇಕು. ಹಾಡುವವ್ರಿಗೆ ಏನಿರ್ಬೇಕು? ಕಂಠ ತ್ರಾಣ ಇರ್ಬೇಕು, ಸೊಂಟ ತ್ರಾಣ ಇರ್ಬೇಕು. ಏನು? ಕಂಠ ತ್ರಾಣ ಇರ್ಬೇಕು, ಸೊಂಟ ತ್ರಾಣ ಇರ್ಬೇಕು, ಸೊಂಟ ಗಟ್ಟಿರ್ಬೇಕು ನಿಂತು ಹಾಡ್ಬೇಕಾದ್ರೆ ಕಂಠ ಬಲಿಷ್ಠ ಇರ್ಬೇಕು. ಅದು ಯಾರಿಗೂ ಇಂದ ಕರ್ನಾಟಕದಾಗ ಇಂದ ಕಂಠ ಇಂದ ಸೊಂಟ ಗಟ್ಟಿದ್ದ ಮನುಷ್ಯ ಅಂದ್ರೆ ಸುರೇಶ್ ಒಬ್ಬನ, ಮತ್ತೆ ಯಾರು ಇಲ್ಲ. ಬೆಳತನ ಹಾಡಕ್ ಹಚ್ಚಾರ ಅವನು, ಬೆಳತನ ಬ್ಯಾಸರ ಮಾಡ್ಕೊಳಂಗಿಲ್ಲ. ವಿಶೇಷ ಅವನದೇನಪ್ಪ ಅಂದ್ರೆ ಆ ಪಟ್ಟಿ ಇರ್ತಾರೆ, ಪಟ್ಟಿ ಇರ್ಸ ಗೊತ್ತಿಲ್ಲ, ಪಟ್ಟಿಯೊಳಗ ಹಾರ್ಮೋನಿಯೊಳಗ ಸ್ವರ ಏರಿಸ್ತಾರೆ, ಆ ಸಂಗೀತಗಾರ ಗೊತ್ತಾಕತ್ತ. ಹಂಗ ಅವನ ಧ್ವನಿ ಏರ್ತೈತಿ. ಇನ್ನು ವಿಶೇಷ ಯಾವ ಇದೊಂದು ಜಗತ್ತಿನಾಗ ಯಾರು ಇಲ್ಲ, ಇದೊಂದು ವಿಶೇಷ ನೆನ್ಪಿಟ್ಕೊಳ್ಳಿ ನಮ್ಮ ಊರನ್ನವ್ರು. ಸುರೇಶ ಧ್ವನಿ ಏರ್ತದ, ಏರ್ ಪಟ್ಟಿಯಾಗೈತೆ ಒಂದು, ಆದ್ರೆ ತಳಪಟ್ಟಿಯಾಗಿಲ್ಲ. ನಾವು ಹಾಡ್ಕೋತ ನಮ್ಮ ಪಟ್ಟಿ ಇಳಿತಾವ. ಬೇಕಾದ್ರೆ ನೋಡ್ರಿ ಪರೀಕ್ಷೆ ಮಾಡಿ. ಅವನು ಹಾಡ್ದಂಗ ಹಾಡ್ದಂಗ ಏರ್ತಾನ, ಏರ್ತದ ಹಾಡು. ಒಂದು 70 ವರ್ಷದ ಮನುಷ್ಯ ಇವತ್ತಿನ್ನೂ ಯುವಕ ಹಾಡ್ದಂಗ ಹಾಡ್ತಾನ ಅಂತಂದ್ರ ಅದು ದೊಡ್ಡ ದೈವಿ ಬಲ, ಮತ್ತು ಒಂದೇನು ಇಲ್ಲ, ಶಕ್ತಿ ಬೇಕು ಅಂತ ಬರಬೇಕಾದ್ರ ಪೂರ್ವ ಜೀವನ ಸುಕೃತ, ತಂದೆ ತಾಯಿಗಳ ಆಶೀರ್ವಾದ, ಅವನು ನಂಬಿಕೊಂಡ ದೈವಿಯ ಶಕ್ತಿ ಅವನಲ್ಲಿ, ಆ ಶಕ್ತಿ ಕಾಪಾಡ್ತಾ ಇದೆ. 60 ವರ್ಷ ಆದ್ಮೇಲೆ ಕಂಠ ಏರೋದಿಲ್ಲ. 70 ವರ್ಷ ಮುದುಕ ಆದ್ರೂ ಕೂಡ ಅವನ ಕಂಠ ಏರ್ತಿ ಅಂತಂದ್ರ ಆ ದೇವಿ ಶಕ್ತಿಯಲ್ಲಿ ಮತ್ತೇನು ಹೇಳ್ರಿ ನೋಡಿ. ನಂಬಿಕೊಂಡ ಶಕ್ತಿ ಅನ್ನೋದು ಹಾಗದೆ ಇವತ್ತು ಆ ಪುಣ್ಯಾತ್ಮ ಅವ್ರ ಅಲ್ಲಿ ಹೋಗಿ ನಾನು ವಿಜಯಪುರಕ್ಕೆ ಅವ್ರ ಮನೆಗೆ ಹೋಗಿದ್ದೆ, 3 ಅಂತಸ್ತು ಕಟ್ಟ್ಯಾನ, ಅಲ್ಲಿ ಹೋಗಿದ್ದೆ. ಎಷ್ಟು ಸಂತೋಷ ಪಟ್ಟೆ, ಮಾರೇ ನಮ್ಮೂರು ಬಿಟ್ಟು ಬಂದೆ ನೀನು, ನಮ್ಮೂರು ಕಳೆಯಲ್ಲಿ ಹೋಗಿ ಬಿಡ ಮಾರೇ ಅಂದಿದ್ದೆ ಆತನಿಗೆ. ಹೋದಾಗ ನೋಡು ನಾಡು ಏನು ಮಾಡ್ತೀನಿ ಮಾರೇ, ಒಂದು ಊರಾಗ ಬಾರ, ಊರಿಗೆ ಮರ್ಯಾದೆ ಮಾರೇ ಮರ್ಯಾದೆ ಅಂತ ಅವ್ರ ಮನೆಗೆ ಹೇಳಿದ್ದೆ. ಇವತ್ತು ಸಾಕಾರಗೊಂಡಿದೆ ಆ ಮಾತು. ಯಾಕಂತಂದ್ರೆ ಇವತ್ತು ನಮ್ಮ ಊರಾಗ ಒಂದು ಮನೆ ಆತಲ್ಲ, ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಳೋದು ನಮ್ಮೂರು ಸುರೇಶ್ ನಮ್ಮೂರಾಗಲ್ಲ, ನಮ್ಮೂರು ಸುರೇಶ್ ನಮ್ಮೂರಾಗಲ್ಲ, ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಕೆಲಸ ಇವತ್ತಾಗೈತಿ. ಅದರ ಹಿಂದೆ ಅವರ ತಂದೆ ತಾಯಿಯ ಆಶೀರ್ವಾದ, ಕೃಪಾ ಆಶೀರ್ವಾದ. ಅದೇನು ಚಂದ ಹೆಸರಿಟ್ಟಾನ ಶ್ರೀರಾಮ ನಿಲಯ ಏನು ಚಂದ ಹೆಸರು, ತಂದೆ ಹೆಸರು ಐತಿ, ಅವ್ರ ಹೆಸರು ಐತಿ, ದೇವ್ರ ಹೆಸರು ಐತಿ, ಎಲ್ಲ ಸೂರ್ಯ ಭಾಳ ಚಂದ ಮಾಡ್ಯಾರ. ಅದ್ರೊಳಗ ಆ ಮಕ್ಕಳು ಭಾಳ ಚಂದ ಸಾಥಿ ಕೊಡ್ತಾವ. ಆ ಮಕ್ಕಳು ಕೂಡ ಕಲ್ತರು ಕೂಡ ಆ ತಂದೆ ಗುಣ ಹೋತಾರ, ತಂದಿನಂಗ ಅದಾರ. ಅವ್ರ ನಯ ವಿನಯ ಅವನ್ನೆಲ್ಲ ನೋಡಿ ಬಿಟ್ರೆ ಅದು ವಂಶ ಪಾರಂಪರವಾಗಿ ಬಂದೈತೆ ಏನೋ ಅನ್ನೋ ಹಾಗ ಆ ಮಕ್ಕಳು ಅಷ್ಟು ಸುಂದರವಾಗಿ ಬದುಕು ಮಾಡ್ಯಾರ. ನಿಜವಾಗಿಯೂ ಇದು ಒಂದು ಕುಟುಂಬ ಆದರ್ಶವಾದ ಕುಟುಂಬ ಅಂತ ತಪ್ಪಾಗುವುದಿಲ್ಲ. ಆ ಕೆಲಸ ನಿಜವಾಗಿಯೂ ಅವನು ನಂಬಿಕೊಂಡ ದೇವರು, ಅದು ಇದು ಅನ್ನೋ ಬೇಕಾಗಿಲ್ಲ, ಅವನು ನಂಬಿಕೊಂಡ ದೇವರು ಇದೆಯಲ್ಲ. ಇದೇ ರೀತಿಯಾಗಿ ಅವನು ಇನ್ನಷ್ಟು ಕೀರ್ತಿ ಹೆಚ್ಚಾಗಲಿ, ಅವರ ಮನೆತನ ಗೌರವ ಹೆಚ್ಚಾಗಲಿ, ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಕೊಡಲಿ. ಆ ತಾಯಿಗೆ ಅಂತಃಕರಣದಿಂದ ಹೇಳ್ಕೊಳ್ಳೋದಷ್ಟೇ, ನಿಮ್ಮ ಹೊಟ್ಟೆ ತಣ್ಣಗಿರಲಿ ಅಂತ. ಆ ತಾಯಿ ಹೇಳಿ, ಎಂಥ ಮಕ್ಕಳು ಹೆತ್ತೀವ ನೀನು, ದೇವರು ಬೇಕಾಗುವಂಥ ಮಕ್ಕಳನ್ನ ಹೆತ್ತಿ ಅಂದಮೇಲೆ ನೀನು ದೇವ್ರಿಗೆ ಬೇಕಾದಂಥ ಹೂ ಕೊಟ್ಟಿವ ಸಾಕು ಅಂತ ಆ ತಾಯಿಗೆ ತಂದೆ ತರ್ಪಿಸ್ಬೇಕಾಗ್ತದೆ ಅಷ್ಟೇ. ಅದಕ್ಕೆ ಸುರೇಶ್ ಜೋಶಿ ಅವರು ಇವತ್ತು ನೋಡ್ರಿ, ನಮ್ಮ ಊರ ಬರೀ ನಾನು ಮಂದಿ ಕಡೆಯಿಂದ ಸಾವಿರಾರು ಮಂದಿ, ಲಕ್ಷಾಂತರ ಮಂದಿ ಅವ್ರು ಸನ್ಮಾನ ಮಾಡ್ಯಾರ. ಒಂದು ನಮೂನೆ ಪ್ರಶಸ್ತಿ, ಎರಡು ನಮೂನೆ ಪ್ರಶಸ್ತಿ, ಒಂದು ನಮೂನೆ ಶಾಲ, 2000 ಮಾಡ್ಯಾನ. ಅವನದೊಂದು ಆಸೆ, ಕಿರು ಆಸೆ, ಏನೋ ಒಂದು ಮನೆ ಕಟ್ಟಿನಿ, ಸಾಧ್ಯ ಆದಷ್ಟು ನಮ್ಮ ಹಿರಿಯರಿಗೆ ಬಂಧು ಬಾಂಧವರಿಗೆ ಸ್ವಲ್ಪ ಸನ್ಮಾನ ಮಾಡಿಸ್ಬಿಟ್ರೆ ಸಂತೋಷ ಆಕತ್ತ ಒಂದು ಪ್ರೀತಿ. ಅದಕ್ಕೆ ಅವನ ಮುಂದೆ ಆಡ್ದಂಥವ್ರು, ಅವನ ಮುಂದೆ ಓಡಾಡಂಥವ್ರು ಕಲಾವಿದರು, ಅವ್ರು ಕಂಡಂಥ ನಾಲ್ಕು ಹಿರಿಯರಿಗೆ ಗೌರವ ಮಾಡಬೇಕು ಅಂತ ಪಾಪ ಬಹಳ ಕಷ್ಟಪಟ್ಟು ಅವ ಮಾಡಿದನಲ್ಲ. ಇದು ಅವ ಮಾಡಿದ್ದು ಪರಮಾತ್ಮನಿಗೆ ಏನಪ್ಪಾ ಅಂದ್ರೆ ಆ ಗಂಗಾ ಮಾತೆಗೆ ಪೂಜೆ ಮಾಡ್ದಂಗೆ ಅಷ್ಟೆ. ಗಂಗಾ ಮಾತೆ ಪೂಜೆ ಮಾಡಿದ್ರು ಅದ ನೀರು ತಗೊಂಡು ಅದಕ್ಕೆ ಹಾಕುದಿಲ್ಲ, ಅದ ನೀರು ತಗೊಂಡು ಅದಕ್ಕೆ ಹಾಕೋದು ಯಾರಿಗೆ? ದೇವರಿಗೆ. ಅದ ನೀರು ತಗೊಂಡು ಆ ಗಂಗಾ ಮಾತೆಗೆ ಹಾಕಿ ಹೂಪತ್ರೆ ಹಾಕಿ ಉದಕಡೆ ಬೆಳಗಂಗಿಲ್ಲ. ಹಂಗ ಸಮಾಜ ತಗೊಂಡು ಸಮಾಜಕ್ಕೆ ಕೊಡುವಂತ ಗುಣ ನಮ್ಮ ಜೋಶಿಯವರಿಗೆ ಐತಿ. ಅಂತ ಜೋಶಿಯವರು ನನ್ನ ನಾಮಡಿಗೆಲ್ಲ ಬಹಳ ದೊಡ್ಡ ಹೆಸರು ತಂದಾರ. ಅವರು ಇನ್ನೂ ಅತ್ಯುತ್ತರವಾಗಿ ಅವರ ಕಂಠದಿಂದ ಜ್ಞಾನಗಂಗೆ ಅಮೃತಧಾರೆ ಹರಿದು ಜಗತ್ತಿಗೆ ಇನ್ನೂ ಉಡಿಸುವಂತಹ ಶಕ್ತಿಯ ಪರಮಾತ್ಮ ಕೊಡಲಿ. ಆ ತಾಯಿಗೂ ಆ ಮಕ್ಕಳು ಕೂಡ ಆರೋಗ್ಯ ಕೊಡಲಿ, ಅವ್ರ ಮನೆತನ ಇನ್ನಷ್ಟು ಏಳಿಗೆಯಾಗಲಿ. ಇಂಥ ಕಲಾವಿದರು ಈ ಭೂಮಿಯಲ್ಲಿ ಹುಟ್ಟುವಂಥ ಅವರು ಇನ್ನೇನು ಅವ್ರಿಗೆ ಹೇಳಿದ್ರು, ನಮ್ಮ ಅಪ್ಪಗಳು ಹೇಳಿದ್ರು, ಕೈಯಾಗ ಚೀಟಿ ಹಾಳಾದ ಮನುಷ್ಯ ಆಗಿಂದಾಗ ಅವ ಹಾಡಕತ್ತ, ಆಗಿಂದಾಗ ಸಮಯ ಪ್ರಜ್ಞೆ ಆಗಿಂದಾಗ ಹಾಡುವಂಥ ಕಲಾವಿದ ಆಗ್ಬೇಕಂದ್ರೆ ನಿಜವಾಗಿ ಮೆಚ್ಚಿಕೊಳ್ಳುವಂತಹದ್ದಲ್ಲ, ಅದ್ಭುತವಾದ ಕಲೆ ಇದು. ಅಂತ ಈ ಜಗತ್ತಿಗೆ ಒಬ್ಬರಂದ್ರೂ ಅಡ್ಡಿ ಇಲ್ಲ ಅಂತ ಕಲಾವಿದ ನಮ್ಗೆ ಸಿಕ್ಕಂದ್ರೆ ನಮ್ಮ ಊರಿನ ದೊಡ್ಡ ಪುಣ್ಯ ಅಂತ ನಾವು ತಿಳ್ಕೊಳ್ಳೋಣ. ಅಂತ ಕಲಾವಿದ ನಮ್ಗೆ ದೊಡ್ಡಲ್ಲ, ಅವನಿಷ್ಟೇ ಅವನ ಆಯುಷ್ಯ ಇರುತನೂ ಅವ ಹಾಡಲಿ, ಅವನ ಗಟ್ಟಿ ಇರುತನ ಹಾಡಲಿ, ಈ ಜಗತ್ತು ಕೇಳುವಷ್ಟು ಹಾಡಲಿ, ಅವನ ಅಂತ ಶಕ್ತಿ ಪರಮಾತ್ಮ ಅವ್ರು ಕೊಡಲಿ, ಆ ಮನೆತನ ಕೂಡ ಆಶೀರ್ವಾದ ಮಾಡಲಿ ಅಂತ ಹೇಳುತ್ತಾ ನಮ್ಮ ಮಾತನ್ನು.
ನಿರ್ಮಲವಾದ ಮನಸ್ಸಿನಿಂದ, ನಿಜವಾದ ಭಕ್ತಿಯಿಂದ ಸುರೇಶಣ್ಣ ಸೇವೆ ಮಾಡಿ ಜಗಮೆಚ್ಚಿದ ಮಗನಾಗಿದ್ದಾನೆ. ಅವರು ಇಡೀ ಜಗತ್ತಿಗೆ ಒಬ್ಬ ಪ್ರಸಿದ್ಧ ಡೊಳ್ಳಿನ ಹಾಡುಗಾರರಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅವರಿಗೆ ದೇವರು ಆರೋಗ್ಯ, ಆಯುಷ್ಯು, ಸಂಪತ್ತು ಅವರ ಕುಟುಂಬಕ್ಕೆ ನೀಡಲಿ ಅನ್ನುವಂಥ ಆಶೀರ್ವಾದವನ್ನು ನೀಡಿದಂಥ.